ಅವರಿಗೆ ಪ್ರಾಧಾನ್ಯತೆಯಿಂದ ತಿಳ್ಕೊಂಡು ಮಕ್ಕಳಿಗೆ ಕನ್ನಡದ ಸಂಸರ್ಗವನ್ನು ಕಲಿಸದೇ ಇಂಗ್ಲೀಷನ್ನು ಬೇರೆ ಬೇರೆ ಭಾಷೆಯನ್ನು ಕಲಿಸಿದರೋ ಅವರು ಮರೆತದ್ದು ಖಂಡಿತ ನಮ್ಮ ಭಾಷೆಯನ್ನು ಅಷ್ಟೇ ಅಲ್ಲ, ಅವರ ಅಪ್ಪ ಅಮ್ಮಂದರನ್ನೇ ಹನ್ನೆರಡನೇ ಕ್ಲಾಸ್ ಆದಮೇಲೆ ದೂರ ಹಾಕಿ ಬಿಟ್ಟೇ ಹೊರಟೋಗಿದ್ದಾರೆ. ಇದೆಲ್ಲವನ್ನು ಕೂಡ ನೋಡಿದಾಗ ಹೊರದೇಶದಲ್ಲಿ ಹೋಗಿ ನಮ್ಗೆ ಅನಿಸಿತ್ತು, ಭಾಷೆ ಕೇವಲ ಭಾಷೆಯಲ್ಲ, ಹೂವು ಹರಳಿದಾಗ ಪರಿಮಳ ಸಹಜವಾಗಿ ಹೇಗಿರುತ್ತೋ ಅಷ್ಟೇ ಸಹಜವಾಗಿ ಭಾಷೆಯನ್ನು ಕಲಿತಂಥ ಮಕ್ಕಳಲ್ಲಿ ಒಂದು ಸಂಸ್ಕೃತಿ ನೆಲೆ ನಿಲ್ಲುತ್ತೆ. ಅಂತಹ ಒಂದು ಭಾಷೆಯ ಅರಿವಿಗೋಸ್ಕರ, ನೆಲೆಗೋಸ್ಕರ, ಉಳಿವಿಗೋಸ್ಕರ ಕನ್ನಡ ಸೇನೆ ಉತ್ತಮವಾದಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ತನ್ನ ಅಸ್ತಿತ್ವವನ್ನು ಕಾಪಿಟ್ಟುಕೊಂಡು ಎಲ್ಲೆಡೆ ಕನ್ನಡದ ಡಿಂಡಿಮವನ್ನು ಬಾರಿಸ್ತಾ ಇರ್ತಕ್ಕಂಥ ಕನ್ನಡ ಸೇನೆಗೆ ಸಹಸ್ರಾರು ವರ್ಷಗಳ ಕಾಲದ ಆಶೀರ್ವಾದ ಅವರಿಗೆ ಇರಲಿ. ಮತ್ತು ಸಂಘಟನೆ ಸದಾ ಐಕ್ಯಮತ್ಯದಿಂದ, ಒಗ್ಗಟ್ಟಿನಿಂದ, ತಾಳ್ಮೆಯಿಂದ, ಮೌಲ್ಯಗಳನ್ನು ಇಟ್ಟುಕೊಂಡು ನಡೀತಾ ಇದೆ. ಇದೇ ರೀತಿಯಲ್ಲಿ ಮೌಲ್ಯಯುತವಾಗಿರ್ತಕ್ಕಂಥ ಸಂಘಟನೆ ಸಂಘಟನೆ ಮುಂದುವರಿಲಿ. ಕನ್ನಡ ಸೇನೆಯ ಕೆ ಆರ್ ಕುಮಾರ್ ಅವರು ತುಂಬ ಸ್ನೇಹದಿಂದ ನಾವು ನೋಡಿರ್ತಕ್ಕಂಥವ್ರು, ಒಡನಾಡಿಗಳು, ಶ್ರೀಮಠದ ಸದ್ಭಕ್ತರು. ಅವರಿಗೆ ಕಾಲಭೈರವೇಶ್ವರ ಸ್ವಾಮಿಯ ಆಶೀರ್ವಾದ ಅವರು ಮತ್ತು ಅವರ ಎಲ್ಲ ಅನುಯಾಯಿಗಳಿಗೆ ಇರಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರು.